ದಾಸನಪುರದಲ್ಲಿ 4 ಜನ ಏನು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಿದ್ದರು, ಅವ್ರು 4 ಜನ ಸಹ ನಮ್ಮ ಕೇಶವರಾಜಣ್ಣ ಮತ್ತು ಕೃಷ್ಣ ಬೈರೇಗೌಡರ ಆದೇಶದ ಮೇರೆಗೆ ರಾಜ್ಕುಮಾರ್ ಅವರಿಗೆ ಮತವನ್ನು ಚಲಾಯಿಸಿದ್ದಾರೆ. ಈ ಗೆಲುವು ನಮ್ಮ ಕಾಂಗ್ರೆಸ್ ಪಕ್ಷದ ಗೆಲುವು, ಕೃಷ್ಣ ಬೈರೇಗೌಡರ ಗೆಲುವು, DK Shivakumar ಅವರ ಗೆಲುವು. ಎಲ್ಲ ಸಹಕಾರಗಳು MLC Ravi ಅವರು ಇದ್ದಾರೆ, ಮತ್ತು ಕೃಷ್ಣ ಬೈರೇಗೌಡರು, ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮತ್ತು ಕೇಶವರಾಜಣ್ಣನವರು, ಮತ್ತು ಜಾಲ ಹೋಬಳಿಯ ಎಲ್ಲ ಮುಖಂಡರು, ಸುಮಾರು ಹೆಸರು ಬ್ಲಾಕ್ ಅಧ್ಯಕ್ಷರು, ನಮ್ಮ ದಾಸನಪುರದ ಎಲ್ಲ ಕಾಂಗ್ರೆಸ್ ಲೀಡರ್ಗಳು ಸಹ ಈ ಒಂದು ಗೆಲುವಿಗೆ ಶ್ರಮ ಪಟ್ಟಿದ್ದಾರೆ.
ಬ್ಲಾಕ್ ಅಧ್ಯಕ್ಷರು, ಮುಖಂಡರು,
ಅವರ ಶ್ರಮದಿಂದ ರಾಜ್ಕುಮಾರ್ ಅವರು 10-3 ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ.
ಸರ್, ಮೆಜಾರಿಟಿ ನೀವೇ ಬಂದಿದ್ದೀರಾ, ಯಾರು ಅಧ್ಯಕ್ಷರಾಗ್ಬೋದು ಅಂತ
ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಆಕಾಂಕ್ಷಿಗಳಿದ್ದಾರಾ?
ಅದಿಲ್ಲ, ಅದು ಹೈಕಮಾಂಡ್ ಮಾಡ್ತಾರೆ.
ಬೆಂಗಳೂರು ಉತ್ತರ ಏನು BDCC bank ಚುನಾವಣೆ ನಡೆದಿತ್ತು. ನಮ್ಮ ಸ್ಪರ್ಧಿಗಳಾದಂಥ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂಥ MG Rajkumar ಅವರು ಇವತ್ತು ಸ್ಪರ್ಧೆ ಮಾಡಿದ್ರು. ಬಿಜೆಪಿಯಿಂದ ಸೋಮಶೇಖರ್ ಅಂತ ಸ್ಪರ್ಧೆ ಮಾಡಿದ್ರು. ಇವತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಜ್ಕುಮಾರ್ ಅವರು 10 ಮತಗಳನ್ನ ತಗೊಂಡು, ಮತ್ತೆ ಪ್ರತಿಸ್ಪರ್ಧಿಯಾದಂಥ ಸೋಮಶೇಖರ್ ಅವರು 3 ಮತಗಳನ್ನ ತಗೊಂಡು ಇವತ್ತು ರಾಜ್ಕುಮಾರ್ ಅವರು ಜಯಶೀಲರಾಗಿದ್ದಾರೆ. ಎಲ್ಲ ಮತಬಾಂಧವರ ಪರವಾಗಿ ಮತ್ತೆ ನಮ್ಮ VSSNನ ನಿರ್ದೇಶಕರು ಏನು ಇವತ್ತು ವೋಟಿಂಗ್ ಮಾಡಿದ್ರು, ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಏನು ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಏನು ಆದೇಶ ಮಾಡಿತ್ತು, ಆ ಆದೇಶದ ಮೇರೆಗೆ ಎಲ್ಲರೂ ಇವತ್ತು ಬಂದು ವೋಟಿಂಗ್ ಮಾಡಿದ್ದಾರೆ. ನಮ್ಮ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು ಮತ್ತೆ ಬೆಂಗಳೂರು ಉಸ್ತುವಾರಿ ಸಚಿವರಾದಂಥ DK Shivakumar ಸಾಹೇಬ್ರ ನೇತೃತ್ವದಲ್ಲಿ ಈ ಎಲೆಕ್ಷನ್ನು ಮತ್ತೆ ನಮ್ಮ MLC ರವಣ್ಣವರು ಏನು ನೇತೃತ್ವದಲ್ಲಿ ಇವತ್ತು ಎಲೆಕ್ಷನ್ ನಡೆದಿತ್ತು. ಚಾಚು ತಪ್ಪದೆ ನಮ್ಮ ಎಲ್ಲ 10 ಜನ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಇವತ್ತು ಬಂದು ರಾಜ್ಕುಮಾರ್ ಅವರಿಗೆ ವೋಟ್ ಮಾಡಿ ಜಯಶೀಲರಾಗಿ ಮಾಡಿದ್ದಾರೆ. ನಮ್ಮ ಸರ್ಕಾರ ಇವತ್ತು ಅಧಿಕಾರದಲ್ಲಿ ಇದ್ದು ನಮ್ಮ ಉಸ್ತುವಾರಿ ಸಚಿವರಾದಂಥ DK Shivakumar ಸಾಹೇಬರು ಮತ್ತೆ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು ಆದೇಶದ ಮೇರೆಗೆ ಇವತ್ತು ಎಲ್ಲ ಅಭ್ಯರ್ಥಿಗಳು ಇವತ್ತು ಒಮ್ಮತದಿಂದ ಬಂದು ಮತ ಚಲಾವಣೆ ಮಾಡಿದ್ದಾರೆ. ಇದು ಕಾಂಗ್ರೆಸ್ನ ಗೆಲುವು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಗೆಲುವು ಕಾಂಗ್ರೆಸ್ಗೆ ಸಲ್ಲಬೇಕಾಗಿದ್ದು ಮತ್ತೆ ಕೃಷ್ಣ ಬೈರೇಗೌಡರ ಗೆಲುವು. ಅದರಿಂದಾಗಿ ಎಲ್ಲ ಮತ ಬಾಂಧವರಿಗೆ ನಾನು ಧನ್ಯವಾದಗಳು.
ನಿರೀಕ್ಷೆ ಪಟ್ಟಿದ್ದೀರಾ ಸರ್, ಗೆಲ್ತೀರಾ ಅಂತ?
ಹೌದು, ನಾವು ನಿರೀಕ್ಷೆ ಪಟ್ಟಿದ್ರೆ ನಮ್ದು 10 ಜನ ಏನು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಿದ್ರು, ಅವರೆಲ್ಲರೂ ಕೂಡ ಒಕ್ಕರಳಿನಿಂದ ಬಂದು ಇವತ್ತು ಏನ್ ಮಾತು ಕೊಟ್ಟಿದ್ರು DK Shivakumar ಸಾಹೇಬ್ರ ಹತ್ರ ಆಗಿರ್ಬೋದು, ಕೃಷ್ಣ ಬೈರೇಗೌಡರ ಹತ್ರ ಆಗಿರ್ಬೋದು, ಏನ್ ಮಾತು ಕೊಟ್ಟಿದ್ರು ಅದೇ ರೀತಿಯಲ್ಲಿ ಬಂದು ಇವತ್ತು ಮತ ಚಲಾವಣೆ ಮಾಡಿದ್ದಾರೆ. ಯಾವುದೇ ಒಂದು ಮತನೂ ಕೂಡ ಎಲ್ಲೂ ವ್ಯತ್ಯಾಸ ಆಗದೆ ಇವತ್ತು ನಮ್ಮ ಉತ್ತರ ತಾಲೂಕು ಏನಿತ್ತು ದಾಸನಪುರ ಮತ್ತೆ ಜಾಲ ಹೋಬಳಿ ಮತ್ತೆ ಬ್ಯಾಟರಾಯನಪುರದ ಏನು 13 ಸೊಸೈಟಿಗಳಿದ್ದು, 13 ಸೊಸೈಟಿಯವರು ನಮಗೆ 10 ಸೊಸೈಟಿ ಬೆಂಬಲಿತ ಇದ್ದಿದ್ದು, 10 ಸೊಸೈಟಿನೂ ಕೂಡ ಯಾವುದೇ ಚಾಚು ತಪ್ಪದೆ ಬಂದು ಯಾವುದೇ ಬೇಡಿಕೆ ಇಲ್ದಿರ ಅವರು ಬಂದು ವೋಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಅವರೆಲ್ಲರೂ ಕೂಡ ಒಕ್ಕಲಿನಿಂದ ಬಂದು ಇವತ್ತು ಮತದಾನ ಮಾಡಿ ಇವತ್ತು ಗೆಲುವಿಗೆ ಕಾರಣರಾಗಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳು ಕೂಡ ಹೇಳ್ತೀನಿ.